ಸ್ವಾಭಿಮಾನಿ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಂತ ಸಿಎಂ ಸಿದ್ದರಾಮಯ್ಯನವರಿಗೆ ಕೊಂಚ ಹಿನ್ನಡೆಯಾಗಿದೆ. ಹೈಕಮಾಂಡ್ ಸೂಚನೆಯಂತೆ ಪಕ್ಷದ ವೇದಿಕೆ ಮೂಲಕ ಸಮಾವೇಶ ಮಾಡಬೇಕಾಗಿದೆ. ಅಹಿಂದ ಸಮಾವೇಶದ ಸ್ವರೂಪವನ್ನೇ ಡಿಕೆಶಿ ಪಕ್ಷದ ಕಾರ್ಯಕ್ರಮವಾಗಿ ಬದಲಿಸಿದ್ದು ಯಾಕೆ ಅಂತ ತೋರಿಸ್ತೀವಿ ನೋಡಿ.
ಅಂದು ಹಾಸನ ಸಮಾವೇಶ ಶೋಷಿತ ವರ್ಗದವರದ್ದು ಅಂದ್ರು.
ಶೋಷಿತ ಸಮುದಾಯಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನ ಸಮಾವೇಶವನ್ನ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ.
ಇಂದು ಶೋಷಿತರ ಜೊತೆ ಪಕ್ಷದ ಚಿಹ್ನೆಯಲ್ಲಿ ಸಮಾವೇಶ ಅಂದ್ರು.
ಕಾಂಗ್ರೆಸ್ನಲ್ಲಿ ಆ ಥರದ ಯಾವುದೇ ಭಿನ್ನಾಭಿಪ್ರಾಯಗಳು, ಅಪಪ್ರಚಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಚಿಹ್ನೆಯಲ್ಲೇ ಸಮಾವೇಶ ನಡೀತದೆ. ಶೋಷಿತ ಸಂಘಟನೆಗಳು ಜೊತೆಗೆ ಸೇರಿ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ.
ಕೇಳಿದ್ರಲ್ಲ, ಸಮಾಜ ಕಲ್ಯಾಣ ಸಚಿವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರಮಾಪ್ತ ಎಚ್.ಸಿ. ಮಹದೇವಪ್ಪ ಅವರ ಮಾತನ್ನ. ಸಚಿವ ಮಹದೇವಪ್ಪ ಸೈಲೆಂಟ್ ಆಗಲು ಪ್ರಮುಖ ಕಾರಣ ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ siddaramaiah ಆಪ್ತರಿಗೆ ಇಟ್ಟ ಬಹುದೊಡ್ಡ ಚೆಕ್ಮೇಟ್. ಹಾಸನದಲ್ಲಿ ಡಿಸೆಂಬರ್ 5ಕ್ಕೆ siddaramaiah ಸ್ವಾಭಿಮಾನಿ ಸಮಾವೇಶ ನಡೆಯಲಿದೆ. ವಾರದ ಹಿಂದೆ ಹಾಸನಕ್ಕೂ ಹೋಗಿದ್ದ ಮಹದೇವಪ್ಪ, ಯತೀಂದ್ರ siddaramaiah, ಕೆಎನ್ ರಾಜಣ್ಣ ಅಹಿಂದ ಸಮಾವೇಶದ ಸಿದ್ಧತೆಗೆಲ್ಲ ಅಸ್ತು ಅಂತ ಹೇಳಿ ಬಂದಿದ್ರು. ಸ್ವಾಭಿಮಾನಿ ಸಮಾವೇಶದ ಹೆಸರಲ್ಲಿ ಸಿದ್ದರಾಮಯ್ಯರನ್ನ ಅಹಿಂದ ನಾಯಕ ಅಂತ ವೈಯಕ್ತಿಕವಾಗಿ ಬಿಂಬಿಸೋ ಪ್ರಯತ್ನನೂ ಮಾಡಿದ್ರು. ಆದ್ರಿವತ್ತು ಅಹಿಂದ ಸ್ವಾಭಿಮಾನಿ ಸಮಾವೇಶದ ರೂಪುರೇಷೆಯನ್ನೇ ಡಿಕೆ ಶಿವಕುಮಾರ್ ಬದಲಿಸಿದ್ದಾರೆ. ಅಹಿಂದ ಸ್ವಾಭಿಮಾನಿ ಸಮಾವೇಶ ಆಗಬಾರದು, ಕಾಂಗ್ರೆಸ್ ಪಕ್ಷದ ವೇದಿಕೆಯಲ್ಲೇ ಸ್ವಾಭಿಮಾನಿ ಸಮಾವೇಶ ನಡೆಸಬೇಕು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. siddaramaiah ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ, ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಅಲ್ಲ ಅಂತ ಮಾತಲ್ಲೇ siddaramaiah ಅಂಡ್ ಟೀಮ್ಗೂ ಚೆಕ್ಮೇಟ್ ಇಟ್ಟಿದ್ದಾರೆ ಡಿಕೆ ಶಿವಕುಮಾರ್.
ಹಾಸನದಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತೇಳಿ ಸೂಚಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಯಾರಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ಮಂತ್ರಿಗಳು, ನಮ್ಮ ಜಿಲ್ಲಾಧ್ಯಕ್ಷರು, ಈಗಾಗಲೇ ಎಲ್ಲ ಜಿಲ್ಲಾ ಮಂತ್ರಿಗಳು ಎಲ್ಲ ಸೇರಿ ಪೂರ್ವಭಾವಿಯಾಗಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು Congress chief minister, is not a chief minister of any coalition party. ಒಂದೇ ಪಾರ್ಟಿಲಿರೋದು, ಒಂದೇ ಚಿಹ್ನೆ ಇರೋದು, ಒಂದೇ ಪಕ್ಷ ಇರೋದು. ಯಾವ್ದಾದ್ರು ವ್ಯಕ್ತಿ ಅವರ ಅಭಿಪ್ರಾಯಗಳು ಬೇರೆ. ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ಕೂತ್ಕೊಂಡು ಕಾಂಗ್ರೆಸ್ನ ಇಲ್ಲಿ ಯಾರು ನಿಮ್ಮ ಕಣ್ಣೆದುರುಗಡೆ ಕಾಣ್ತಾ ಇದ್ದಾರೆ, ನಾನು ಚೀಫ್ ಮಿನಿಸ್ಟ್ರು ಮತ್ತೆಲ್ಲ ಮಾತಾಡಿದ್ದೇವೆ, AICC ಅಧ್ಯಕ್ಷರು ಮಾತಾಡಿದ್ದಾರೆ, AICC general secretary ಮಾತಾಡಿದ್ದಾರೆ, ಚೀಫ್ ಮಿನಿಸ್ಟ್ರು ನನ್ನ ಹತ್ರ ಕೆಲವರು ಬಂದು ಅವರ ಬೆಂಬಲ ವ್ಯಕ್ತಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಸಿದ್ದರಾಮೋತ್ಸವ 2.0 ಆಗಬೇಕಿದ್ದ ಸಮಾವೇಶ ಈಗ ಪಕ್ಷದ ಸಮಾವೇಶವಾಗಿ ಬದಲಾಗಿದೆ. ಇದೇ ವಿಷಯದಲ್ಲಿ ಚರ್ಚೆ ಮಾಡೋಕೆ ಇವತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸಭೆ ಕರೆದಿದ್ರು. ಆದರೆ ಸಭೆಗೆ ಸಚಿವ ಮಹದೇವಪ್ಪ ಬಂದ್ರು ಹೋದ್ರು. ಉಳಿದಂತೆ ಹಾಸನ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣನೂ ಬಂದಿರಲಿಲ್ಲ. ಸಚಿವ ಕೆಜೆ ಜಾರ್ಜ್ ಕೂಡ ಇರಲಿಲ್ಲ. ಸಚಿವ ವೆಂಕಟೇಶ್ ಕೂಡ ಕಾಣಿಸಲಿಲ್ಲ. ಇದಕ್ಕೂ ಡಿಕೆ ಶಿವಕುಮಾರ್ ಅರ್ಜೆಂಟಾಗಿ ಸಭೆ ಕರೆದಿದ್ದು ಅಂತ ಹೇಳಿ ಸುಮ್ಮನಾದ್ರು.
CM Siddaramaiah team ಲೆಕ್ಕಾಚಾರ ಏನಾಗಿತ್ತು? ಉಪಚುನಾವಣೆ ಗೆಲ್ತಾ ಇದ್ದಂತೆ ಶೋಷಿತ ಸಮುದಾಯಗಳ ಮುಖಂಡರು ಸಿದ್ದರಾಮೋತ್ಸವ ಕಾರ್ಯಕ್ರಮ ಆಯೋಜಿಸಿದ್ರು. ಆಮೇಲೆ siddaramaiah CM ಆಗಿರೋದ್ರಿಂದ ಸಮಸ್ಯೆ ಆಗಬಾರದು ಅಂತ ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರನ್ನ ಬದಲಿಸಿದ್ರು. ಇದರ ಹಿಂದೆ ಹಲವು ಲೆಕ್ಕಾಚಾರಗಳೂ ಇತ್ತು. ಮುಡಾ ಕೇಸ್ನಿಂದ ಆಗಿರುವ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು, ಸ್ವಪಕ್ಷದಲ್ಲೇ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟವರಿಗೆ ಶಕ್ತಿ ತೋರಿಸಬೇಕು, ಅಹಿಂದ ಶಕ್ತಿ ಪ್ರದರ್ಶನ ಮಾಡಿ ವರಿಷ್ಠರಿಗೆ ಶಕ್ತಿ ಪ್ರದರ್ಶಿಸಬೇಕು, ದೆಹಲಿ ಬಿಜೆಪಿಯವರಿಗೂ ಸಿದ್ದು ಸಾಮರ್ಥ್ಯವನ್ನ ತೋರಿಸಬೇಕು, ಗರ್ವಭಂಗ ಮಾಡ್ತೀನಿ ಅಂದಿದ್ದ ಗೌಡ್ರಿಗೂ ಸಂದೇಶ ರವಾನಿಸಬೇಕು. ಇದಿಷ್ಟು ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನಕ್ಕೆ ಸಿಎಂ ಟೀಮ್ ಹಾಕಿದ್ದ ಪ್ಲಾನ್. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಇವತ್ತು ಸ್ವತಃ ಮುಖ್ಯಮಂತ್ರಿಗಳೇ ಅಹಿಂದ ಸಂಘಟನೆ ಹುಟ್ಟುಹಾಕಿದ ಬಗ್ಗೆ ಕೊಟ್ಟ ಹೇಳಿಕೆ.
Been expelled from Mister Deve Gowda. ನನ್ನನ್ನು ಎಕ್ಸ್ಪೆಲ್ ಮಾಡಿಬಿಟ್ರು. ಎಕ್ಸ್ಪೆಲ್ ಮಾಡಿದ್ಮೇಲೆ ನಾನು ಬೇರೆ ದಾರಿ ಇಲ್ಲದೇನೆ ಅಹಿಂದ ಸಂಘಟನೆ ಮಾಡೋಕ್ಕೆ ಶುರು ಮಾಡಿದೆ. ಅಹಿಂದ ಸಮಾವೇಶಗಳನ್ನು ಮಾಡಿದೆ. ಹಾಸನದಲ್ಲೂ ಕೂಡ ಅಹಿಂದ ಸಮಾವೇಶ ಮಾಡಿದ್ದು. ಈಗ ಇದು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಜನರಿಗೆ, ಇಡೀ ರಾಜ್ಯದ ಜನರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಏರ್ಪಡಿಸಿರ್ತಕ್ಕಂಥ ಸಮಾವೇಶ ಇದು. ಬರೀ ಸ್ವಾಭಿಮಾನಿಗಳ ಒಕ್ಕೂಟ ಅಲ್ಲ, ಇದು ಸರ್ಕಾರ ಮತ್ತು ಸ್ವಾಭಿಮಾನಿಗಳ, ಇದು ಕಾಂಗ್ರೆಸ್ ಪಕ್ಷ, ಪ್ರದೇಶ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಸುರ್ಜೇವಾಲಾ ಅವರನ್ನು ಕೂಡ ಆಹ್ವಾನ ಮಾಡಿದ್ದೀನಿ, ಖರ್ಗೆ ಅವ್ರಿಗೂ ಕೂಡ ಆಹ್ವಾನ ಮಾಡಿದ್ದೀನಿ.
ಮುಖ್ಯಮಂತ್ರಿಗಳು ಸ್ವಾಭಿಮಾನಿ ಸಮಾವೇಶದ ಉದ್ದೇಶ ಏನಂತ ಪರೋಕ್ಷವಾಗಿ ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯನವರ ಕಾರ್ಯಕ್ರಮದ ಇಡೀ ಸ್ವರೂಪವನ್ನೇ ಬದಲಿಸಿದ್ದು ಡಿಕೆ ಶಿವಕುಮಾರ್. ಅಹಿಂದ ನಾಯಕರು, ಜಾತಿವಾರು ಸಮುದಾಯದ ಪ್ರಮುಖರು ಬರಲಿ, ಆದ್ರೆ ಇಡೀ ಸಮಾವೇಶ ಕಾಂಗ್ರೆಸ್ ಪಕ್ಷದ ಚಿಹ್ನೆಯಡಿ ನಡೆಸಬೇಕಂತ ಕಟ್ಟುನಿಟ್ಟಿನ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಬರೆದಿದ್ದ ಅನಾಮಧೇಯ ಪತ್ರ. ಸ್ವಾಭಿಮಾನಿ ಸಮಾವೇಶವನ್ನ siddaramaiah ವೈಯಕ್ತಿಕ ಸಮಾವೇಶ ಮಾಡುತ್ತಿದ್ದಾರೆ ಅಂತ ಖರ್ಗೆ ಅವರಿಗೆ ಅನಾಮಧೇಯ ಪತ್ರ ಹೋಗಿತ್ತು. ಈ ಪತ್ರವನ್ನ ಖರ್ಗೆಯವರು ಗಂಭೀರವಾಗಿ ಪರಿಗಣಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಡಿಕೆ ಶಿವಕುಮಾರ್ ಗಂಭೀರವಾಗಿ ತಗೊಂಡಿದ್ರು. ಅದಕ್ಕೆ ಮೊನ್ನೆ ದೆಹಲಿಗೆ ಹೋಗಿದ್ದ ಡಿಕೆ ಶಿವಕುಮಾರ್ ಎಐಸಿಸಿ ನಾಯಕರಿಗೂ ವಿಷಯ ಮುಟ್ಟಿಸಿದ್ರು. ಡಿಕೆಶಿ ಚೆಕ್ಮೇಟ್ ಇಟ್ಟಿದ್ಯಾಕೆ ಅಂತ ನೋಡೋದಾದ್ರೆ, ನಂಬರ್ 1, ಕಾಂಗ್ರೆಸ್ ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸೋ ಉದ್ದೇಶ. ನಂಬರ್ 2, ಮುಂಬರುವ ಸ್ಥಳೀಯ ಸಂಸ್ಥೆ ಗೆಲ್ಲಿಸೋ ಉದ್ದೇಶ. ನಂಬರ್ 3, ಹಾಸನದಲ್ಲೂ ಕಾಂಗ್ರೆಸ್ ಶಕ್ತಿ ಹೆಚ್ಚಿಸುವ ಉದ್ದೇಶ. ನಂಬರ್ 4, ಸಿದ್ದು ಟೀಮ್ ವೇಗಕ್ಕೆ ಕಡಿವಾಣ ಹಾಕಿದಂತಾಗುತ್ತೆ. ನಂಬರ್ 5, ಪಕ್ಷಕ್ಕೆ ಅಧ್ಯಕ್ಷ ಸ್ಥಾನಕ್ಕೂ ಗೌರವ ಸಿಕ್ಕಂತಾಗುತ್ತೆ. ನಂಬರ್ 6, ಕಾರ್ಯಕರ್ತರನ್ನು ಮತ್ತೆ ಗೌರವಿಸಿದಂತಾಗುತ್ತೆ.
ಇದೆಲ್ಲ ಲೆಕ್ಕಾಚಾರಗಳನ್ನ ಹಾಕೊಂಡೇ ಡಿಕೆ ಶಿವಕುಮಾರ್ ದಿಢೀರಂತ ಹಾಸನ siddaramaiah ಸಮಾವೇಶವನ್ನ ಪಕ್ಷದ ಕಾರ್ಯಕ್ರಮವನ್ನಾಗಿ ಬದಲಿಸಿದ್ದಾರೆ. ಬರೀ ಹಾಸನದಲ್ಲಷ್ಟೇ ಅಲ್ಲ, ಇದೇ ತಿಂಗಳಲ್ಲೇ ಚನ್ನಪಟ್ಟಣದಲ್ಲೂ ಅಭಿನಂದನಾ ಸಮಾವೇಶ, ಶಿಗ್ಗಾವಿಯಲ್ಲೂ ಕಾಂಗ್ರೆಸ್ ಸಮಾವೇಶ ಆಯೋಜಿಸಲು ಸೂಚಿಸಿದ್ದಾರೆ. ಇನ್ನು ನಾಳೆ ತುಮಕೂರಲ್ಲೂ ಸರ್ಕಾರಿ ಕಾರ್ಯಕ್ರಮನೂ ಶುರುವಾಗ್ತಿದ್ದು, ತುಮಕೂರಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಡೆಯುವ ಸವಲತ್ತು ವಿತರಣೆ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮನೂ ನಡೆಸಲು ನಿರ್ಧಾರ ಆಗಿದೆ. siddaramaiah ಅಹಿಂದಾಗೆ ಏನ್ ಕೊಟ್ಟಿದ್ದಾರೆ ಹೇಳಲಿ. ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ಯಾವ ಪುರುಷಾರ್ಥಕ್ಕೆ ಅನ್ನೋ ಪ್ರಶ್ನೆಯನ್ನ ಕೇಂದ್ರ ಸಚಿವ HD Kumaraswamy ಮಾಡಿದ್ದಾರೆ.
ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಬ್ರದರ್? ಅಹಿಂದ ಸಮಾಜದವರೆಲ್ಲ ಸೇರಿ ಮುಖ್ಯಮಂತ್ರಿ ಮಾಡಿದಾರಲ್ಲ, 17 ತಿಂಗಳಲ್ಲಿ ಆ ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಏನು? ಅವ್ರ ಸ್ವಾಭಿಮಾನ ಉಳಿಸ್ತಕ್ಕಂಥ ಕೆಲಸ ಏನ್ ಮಾಡಿದಿರಿ? ವಾಲ್ಮೀಕಿ ನಿಗಮದ ಹಣ ದೋಚಿದ್ ಯಾರು? ಈಗ ಭೋವಿ ಜನಾಂಗದ ಬರ್ತಿದೆಯಲ್ಲ, ಈ ಸ್ವಾಭಿಮಾನ ಹಾಸನದಲ್ಲಿ ಮಾಡ್ತಿದ್ದೀರಾ? ಎರಡನೇ ಬಾರಿ ಮುಖ್ಯಮಂತ್ರಿ, ಪಾಪ ಒಟ್ನೋವು ಬೇರೆಯವ್ರಿಗೆ ನೀವಾಗಿರೋದು. ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಆ ಸಮಾಜದ ಒಂದು ಏಳಿಗೆಗೆ ಏನ್ ಕೊಟ್ಟಿದ್ದೀರಿ ಹೇಳಪ್ಪ?
siddaramaiah ಮತ್ತೊಮ್ಮೆ ಅಹಿಂದ ನಾಯಕರಾಗಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಆದರೆ ಮುಖ್ಯಮಂತ್ರಿಯಾಗಿ ಅಹಿಂದ ನಾಯಕ ಅಂತ ಬಿಂಬಿಸಿಕೊಳ್ಳೋದಕ್ಕೆ ಪಕ್ಷದ ವೇದಿಕೆಯಿಂದ ಅವಕಾಶ ಸಿಕ್ಕಿಲ್ಲ. siddaramaiah ಒಬ್ಬರಿಗೆ ಕ್ರೆಡಿಟ್ ಸಲ್ಲಬೇಕು ಅನ್ನೋ ಅಹಿಂದ ವರ್ಗದ ಕನಸಿಗೆ ಡಿಕೆ ಶಿವಕುಮಾರ್ ಪಕ್ಷನಿಷ್ಠೆ ಅನ್ನೋ ಚೆಕ್ಮೇಟ್ ಇಟ್ಟಿದ್ದು ಮಾತ್ರ ಅಚ್ಚರಿ. Political bureau, News18.
Basanagouda Patil Yatnal ಉಚ್ಚಾಟನೆಗೆ ಯಡಿಯೂರಪ್ಪ ಆಪ್ತರೆಲ್ಲ ಪಟ್ಟನೆ ಹಿಡಿದಿದ್ದಾರೆ. ವಿಜೇಂದ್ರ ಕೂಡ ಮತ್ತೆ ಯತ್ನಾಳ್ ಬಗ್ಗೆ ಮನಸ್ಸಲ್ಲಿ ಅದುಮಿಟ್ಟಿದ್ದಂತ ಮಾತುಗಳನ್ನ ಹೊರಹಾಕಿದ್ರು. ವಿಜೇಂದ್ರ ದೆಹಲಿಯಿಂದ ಬರ್ತಾ ಇದ್ದಂತೆ ಯತ್ನಾಳ್ ದೆಹಲಿಗೆ ಹಾರಿದ್ದು ಬಿಜೆಪಿಯ ಬೀದಿ ಜಗಳ ದೆಹಲಿಗೆ ಶಿಫ್ಟ್ ಆಗಿದೆ. ದೆಹಲಿಯಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರಿಗೆ ನಿನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ದೂರು ಕೊಟ್ಟು ಬಂದಿದ್ರು. ಏರ್ಪೋರ್ಟ್ಗೆ ನಿನ್ನೆ ಸಂಜೆ ಬಂದು ಇಳಿತಾ ಇದ್ದಾಗೆ ವಿಜಯೇಂದ್ರ ಯತ್ನಾಳ್ ಅಂಡ್ ಟೀಮ್ ವಿರುದ್ಧ ಇರೋ ಬರೋ ಸಿಟ್ಟನ್ನೆಲ್ಲ ಹೊರಹಾಕಿದ್ರು.
ಒಂದಿನ ಸರಿ, ಎರಡು ದಿನ ಸರಿ, ದಿನ ಬೆಳಗಾದ್ರೂ ಕೂಡ ಯಡಿಯೂರಪ್ಪನ ಟೀಕೆ ಮಾಡ್ತಕ್ಕಂಥದ್ದು ಯಾರ ಗಮನಕ್ಕೆ ತರಬೇಕೋ ಅದು ತಂದಿದ್ದೇನೆ. ಇವತ್ತು ವಿಜಯೇಂದ್ರ ಏನೋ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಅಥವಾ ನಾನೇನೋ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಅದು ನಮ್ಮ ಅಸಮರ್ಥತೆ ಅಂತ ಅನ್ಕೊಂಡ್ರೆ ತಪ್ಪಾಗ್ತದೆ. ಏನಾದರೂ ವಿಜಯೇಂದ್ರನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡ್ತಾರೆ ಅನ್ನೋ ಭ್ರಮೆನಲ್ಲಿದ್ದರೆ ಖಂಡಿತ ಕೂಡ ಅದು ಅವ್ರ ಆಸೆ ಈಡೇರೋದಿಲ್ಲ. ಇವ್ರು ಯಾರು ಹೇಳಿಕೆಗಳನ್ನು ಕೊಡ್ತಾರೆ, ಇವ್ರು ಬಾಯಿ ಮುಚ್ಚಿಸ್ತಕ್ಕಂಥ ಶಕ್ತಿ ಅಂತೂ ನನಗಿಲ್ಲ. ಆದರೆ ಕಾರ್ಯಕರ್ತರು ಖಂಡಿತ ಇದೆ. ಹೈಕಮಾಂಡ್ ಕೂಡ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ.
ವಿಜೇಂದ್ರ ಸಿಟ್ಟು ಇಷ್ಟಕ್ಕೆ ತಣ್ಣಗಾಗಿಲ್ಲ. ಇವತ್ತು ವಿಜೇಂದ್ರ ತನ್ನ ಆಪ್ತರ ಜೊತೆಗೆ ಸಭೆ ಮಾಡಿದ್ರು. ಅದು ಯಡಿಯೂರಪ್ಪನವರ ನಿವಾಸದಲ್ಲಿ. ಸಭೆಯಲ್ಲಿ Renukacharya, Katta Subrahmanya Naidu, Basavaraj Nayak, Madal Mallikarjuna, MD Lakshminarayan, BC Patil ಸೇರಿದಂತೆ 25ಕ್ಕೂ ಹೆಚ್ಚು ಬಿಜೆಪಿ ಪ್ರಮುಖರು ಭಾಗಿಯಾಗಿದ್ರು. ಸಭೆಯಲ್ಲಿ ಯತ್ನಾಳ್ ಅವರ ಮಾತು ಹಾಗೂ ಪ್ರತ್ಯೇಕ ಟೀಮ್ನ ಹೋರಾಟಕ್ಕೆ ಕಡಿವಾಣ ಹಾಕುವ ಬಗ್ಗೆ ಚರ್ಚೆ ನಡೆಸಲಾಯಿತು. ಸಭೆಯಲ್ಲಿರುವಂತಹ ಪ್ರತಿಯೊಬ್ಬರು ಯತ್ನಾಳ್ ನಡೆಗೆ ಅಸಮಾಧಾನವನ್ನು ಹೊರಹಾಕಿದ್ರು. ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮ ಆಗ್ಲೇಬೇಕು ಅಂತ ಪಟ್ಟಣ ಹಿಡಿದ್ರು. ಇನ್ನೂ ಒಂದ್ ಕಡೆ ವಿಜೇಂದ್ರ ಕೂಡ ಯತ್ನಾಳ್ ಉಚ್ಚಾಟನೆ ಮಾಡಬೇಕು ಅಂತ ಪರೋಕ್ಷವಾಗಿ ಆಗ್ರಹಿಸಿದ್ರು.
ರಾಜ್ಯದ ರಾಜಕೀಯ ಪರಿಸ್ಥಿತಿಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದೇನೆ. ಅದು ಯಾರೋ ಬಗ್ಗೆ ಚಾಡಿ ಹೇಳ್ತಕ್ಕಂಥದ್ದಾಗಲಿ, ಯತ್ನಾಳನ್ನ ಪಕ್ಷದ ಹೊರ ತೆಗಿಬೇಕು, ತೆಗೆದಾಕಬೇಕು ಅಂತೇಳಿ ಒತ್ತಾಯ ಮಾಡುವಂಥದ್ದಾಗಲಿ, ಅದು ಯಾವ ಪ್ರಯತ್ನವೂ ಕೂಡ ನಾನು ಮಾಡಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಆದರೆ ಕಾರ್ಯಕರ್ತರ ಅಪೇಕ್ಷೆ ಇದೆ. ಯಾರು ಹಾದಿಲಿ ಬೀದಿಲಿ ಇವತ್ತು ಪಕ್ಷ ಸಂಘಟನೆ ಮಾತನಾಡಿಕೊಂಡು ಪಕ್ಷ ಸಂಘಟನೆಗೆ ಅಡ್ಡಿ ಮಾಡ್ತಾ ಇದ್ದಾರೆ, ಒಂದು ಬಿಗಿಯಾದಂಥ ಕ್ರಮ ಕೈಗೊಳ್ಳಬೇಕು ಅನ್ನೋ ಅಪೇಕ್ಷೆ ಕಾರ್ಯಕರ್ತರದಿದೆ. ಯಡಿಯೂರಪ್ಪನವ್ರನ್ನ, ವಿಜೇಂದ್ರನ್ನ ಹಾದಿಲಿ ಬೀದಿಲಿ ಬೈಯೋದೇ ಒಂದು ರೀತಿ ಕಾಯಕ ಅನ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಅದರಿಂದ ಅವ್ರಿಗೇನೋ ಭಾಳ ದೊಡ್ಡ ಪದವಿ ಸಿಗುತ್ತೆ ಅನ್ನೋ ಭ್ರಮೆನಲ್ಲೂ ಕೂಡ ಕೆಲವರು ಇದ್ದಾರೆ.
ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೇವೆ. ಈ ದುಷ್ಟಶಕ್ತಿಗಳ ನಿವಾರಣೆ ಆಗಬೇಕು, ಪಕ್ಷ ಬಲಪಡಿಸಬೇಕು.
ಸ್ವಯಂ ಘೋಷಿತ ನಾಯಕರು ಅವ್ರು ಯಾರು ಮಾತಾಡ್ತಾರಲ್ಲ, ಸ್ವಯಂ ಘೋಷಿತ ನಾಯಕರು ಅವ್ರು ಇರೋದೆಷ್ಟೇ ನಾಲ್ಕೇ ಜನ ನೋಡಿ. 50 ಜನ ಕಳೆದ 15 ನಮಗೆ ನಾವೇ ಎದ್ದಾಳಲ್ಲ ಅಂತ ಹೇಳ್ತಾರೆ. ಎಲ್ಲಿದೆ ಶಕ್ತಿನೇ ಇಲ್ಲ ಅವರಿಗೆ, ಎಲ್ಲಿದೆ ಶಕ್ತಿ? ಇರೋದು ನಾಲ್ಕೇ ಜನ.
ವಿಜೇಂದ್ರ ವಿರುದ್ಧ ಮತ್ತೆ ಯತ್ನಾಳ್ ಟೀಮ್ ರೆಬಲ್. ವಿಜೇಂದ್ರ ಆಪ್ತರ ಸಭೆ ಬೆನ್ನಲ್ಲೇ ರೆಬಲ್ಸ್ ಮೀಟಿಂಗ್ ಅನ್ನ ಮಾಡಿದ್ರು. ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಯತ್ನಾಳ್ ಟೀಮ್ ಸಭೆ ನಡೆಸಿ ಸಮಾಲೋಚನೆ ನಡೆಸಿದ್ರು. ವಕ್ಫ್ ಹೋರಾಟದ ಮಧ್ಯಂತರ ವರದಿ ಸಲ್ಲಿಸುವ ನೆಪದಲ್ಲಿ ನಾಳೆ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ ಟೀಮ್ ದೆಹಲಿ ವರಿಷ್ಠರ ಭೇಟಿ ಮಾಡ್ತಾ ಇದ್ದು, ಇವತ್ತು ಸಂಜೆ ಹುಬ್ಬಳ್ಳಿಯಿಂದ ದೆಹಲಿಗೆ ತೆರಳಿದ್ರು. ಅಚ್ಚರಿ ಅಂದ್ರೆ ಯತ್ನಾಳ್ ದೆಹಲಿಗೆ ಹೋದ ಬೆನ್ನಲ್ಲೇ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಕೂಡ ದೆಹಲಿಗೆ ತೆರಳಿದ್ದಾರೆ. ದೆಹಲಿಗೆ ಹೋಗೋ ಮುನ್ನ ಯತ್ನಾಳ್ ಅಂಡ್ ಟೀಮ್ ನಮ್ಮನ್ನ ಉಚ್ಚಾಟನೆ ಮಾಡೋದು ಅಸಾಧ್ಯ ಅಂತನೂ ಕೂಡ ಹೇಳಿದ್ರು.
ಒಂದು ಇಂಟೀರಿಯಂ ರಿಪೋರ್ಟ್ ಕೊಡ್ತೀವಿ. ಅಲ್ಲಿದ್ದು ಬಂದ ಮ್ಯಾಗ ಮತ್ತೆ ನಮ್ಮ ಹೋರಾಟ ಮುಂದುವರಿತದ ಒಕ್ಕಪ್ಪದ್ದು. ನಾವೆಲ್ಲ ಕೂಡಿ ನಮ್ಮ ಮೇಲಿನ ಪಕ್ಷದ ನಾಯಕರಿಗೆ ಕನ್ವಿನ್ಸ್ ಮಾಡ್ತೀವಿ, ಇದು ಭಾಳ ದೊಡ್ಡ ಸಮಸ್ಯೆ ಇದೆ ಅಂತೇಳಿ ಪೂರ್ತಿ ಪರ್ಮಿಷನ್ ನಾವು ತಗೋತೀವಿ. ಅದು ಕೆತ್ತೆ ಬೀಜ ಮಾಡ್ಕೋತ ಬಾಯಿಗೆ ಬಂದಂಗೆ ಬೈಕೋತ ಅಡ್ಡಾಡಿದ್ರೆ ಯಾರು ಕೇಳೋದಿಲ್ಲ. ಈ ಮಂದಿ ಎಲ್ಲ ಹುಷಾರಾಗ್ಯಾರ. ನೀವೇನಾರೇ ನಮ್ಮ ವಿರುದ್ಧ ಕಮ್ಮಿ ಏನಾರ ಒಂದು ಇದು ಮಾಡಿದ್ರಂದ್ರೆ ಬಾಯಿಗೆ ಬಂದಂಗೆ ಬೈತಾರೆ. ಉತ್ತರ ಕನ್ನಡದವ್ರು ಅಂತೂ ಮಗನೇ, ನೀವು ಒಳ್ಳೆ ಮಗನೇ, ಕಳ್ಳ ನನ್ನ ಮಗನೇ, ಬದ್ಮಾಸ ನನ್ನ ಮಗನೇ ಅಂತ ಬೈಲಾಕತ್ತಾರೆ. ಅದು ರೀ ಕಮೆಂಟಲ್ಲಿ ನೋಡಿ ಸ್ವಲ್ಪ ಕಡಿಮೆ ಮಾಡಿರಿ.
ಯತ್ನಾಳ್ ಅವ್ರನ್ನ ಶಿಸ್ತು ಕ್ರಮ ಕೈಗೊಳ್ತೇವೆ.
ಯಾರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿತ್ತಲ್ಲ, ST Somashekar ಅವರು ಹೋಗಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಶಿವರಾಮ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಪರವಾಗಿ ವೋಟ್ ಹಾಕಿದ್ದೀನಿ ಅಂತ ಓಪನ್ ಆಗಿ ಹೇಳ್ತಾರೆ.
ಈಗ ನಾವು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀವಿ, ಅದು ಹೈಕಮಾಂಡ್ ಗಮನದಲ್ಲೂ ಇದೆ. ಇಲ್ಲ ಅಂತಂದ್ರೆ ಇದಕ್ಕೆ ಇಷ್ಟೆಲ್ಲ ಬೆಂಬಲ ಯಾಕೆ ಸಿಗ್ತಾ ಇತ್ತು? ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರೇ ಸ್ಥಳಕ್ಕೆ ಬಂದು ಕುತ್ಕೊಳ್ತಾರೆ, 3 ದಿನ 4 ದಿನ ಅಹೋರಾತ್ರಿ ಧರಣಿಗೆ ಬರ್ತಾರೆ ಅಂತ ಹೇಳಿದ್ರೆ ಇದು ಬಿಜೆಪಿ ಸಂಘಟಿತವಾದಂಥ ಹೋರಾಟವನ್ನು ಮಾಡ್ತಾ ಇದೆ.
ದೆಹಲಿಗೆ ಹೋಗೋ ಮೊದಲು ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಹೋಗಿದ್ದಾರೆ ಯತ್ನಾಳ್. ಆದ್ರೆ ಯತ್ನಾಳ್ ಬಾಯಿಗೆ ಬೀಗ ಬೀಳುತ್ತೆ ಅಂತ ವಿಜೇಂದ್ರ ಕೂಡ ಗಟ್ಟಿ ಧ್ವನಿಯಲ್ಲೇ ಮಾತನಾಡ್ತಿದ್ದಾರೆ. ಇಬ್ಬರ ಮಾತಲ್ಲಿ ಯಾರ ಮಾತು ಸತ್ಯ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಡಿಸೆಂಬರ್ 10ರ ಬಳಿಕ ವಿಜೇಂದ್ರ ಶಕ್ತಿ ಪ್ರದರ್ಶನ ಮಾಡೋಕೆ ಸಜ್ಜಾಗ್ತಿದ್ದಾರೆ. ಅದು ದಾವಣಗೆರೆಯಲ್ಲಿ. ಅಚ್ಚರಿ ಏನಪ್ಪಾ ಅಂದ್ರೆ ಅದೇ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶ ಮಾಡೋಕೆ ಯತ್ನಾಳ್ ಕೂಡ ಸಜ್ಜಾಗಿದ್ದಾರೆ.
11ನೇ ತಾರೀಕು ನಾವೆಲ್ಲ ಸುಮಾರು 60ಕ್ಕೂ ಹೆಚ್ಚು ಜನ ಮಾಜಿ ಶಾಸಕರು ಮತ್ತು ಇನ್ನು ವಿಧಾನ ಪರಿಷತ್ ಮಾಜಿಗಳು ಆಹ್ವಾನ ಮಾಡ್ತೀವಿ. ಸುಮಾರು 60ಕ್ಕೂ ಹೆಚ್ಚು ಜನ ನಾವು ದಾವಣಗೆರೆ ಸೇರ್ತಾ ಇದೀವಿ. ಅಂದು ನಿರ್ಣಯ ಮಾಡ್ತೀವಿ. ಉಚ್ಚಾಟನೆ ಮಾಡಿದ್ರೆ ಮುಂದೆ ಏನು ಮಾಡಬೇಕು, ಎಲ್ಲವೂ ಸರಿಯಾಗುತ್ತಂತ ರಾಜ್ಯದ ಅಧ್ಯಕ್ಷ ಯಡಿಯೂರಪ್ಪನವ್ರು ಹೇಳಿದರೆ 10ನೇ ತಾರೀಕು ಆದ ನಂತರ ಡೆಲ್ಲಿಗೆ ಹೋಗ್ಬೇಕು, ಏನಾಗಬೇಕು ಎಲ್ಲವೂ ಚರ್ಚೆ ಮಾಡ್ತೀವಿ. ಒಂದೊಂದು
ನಾವೆಲ್ಲರೂ ದಾವಣಗೆರೆ ನಾವು ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಬರ್ತೀರಲ್ಲ, ಎಲ್ಲರೂ ತಯಾರಿದ್ದೀರ? ದಯವಿಟ್ಟು ನಿಮ್ಮ ನಿಮ್ಮ ಗಾಡಿ ತೊಗೊಂಡು ಎಷ್ಟು ಗಾಡಿ ಆಗ್ತಾವ ನಾವೆಲ್ಲ ಮಾಡ್ತೀವಿ. ದೊಡ್ಡ ಕಾರ್ಯಕ್ರಮ ಮಾಡೋಣ, ನಮ್ಮ ಶಕ್ತಿ ಪ್ರದರ್ಶನ ಮಾಡೋಣ.
ಬಿಜೆಪಿ ಕೋಟೆಗೆ ಬೆಂಕಿ ಬಿದ್ದಿದೆ. ಬೆಂಕಿ ಆರಿಸೋಕೆ ಹೈಕಮಾಂಡ್ ನಾಯಕರ ಕೈಯಲ್ಲೂ ಆಗ್ತಾ ಇಲ್ಲ. ಯತ್ನಾಳ್ ಆರ್ಭಟಕ್ಕೆ ಕಡಿವಾಣ ಬೀಳುತ್ತೋ, ವಿಜೇಂದ್ರ ವೇಗಕ್ಕೆ ಸ್ಪೀಡ್ ಬ್ರೇಕರ್ ಹಾಕ್ತಾರೋ ವರಿಷ್ಠರು ಅನ್ನೋದನ್ನ ಕಾದು ನೋಡಬೇಕು. ನೋಡೋಣ ಯತ್ನಾಳ್ ದೆಹಲಿಯಿಂದ ಬಂದ್ಮೇಲೆ ಏನೇನಾಗುತ್ತೆ ಅಂತ. Bureau report, News18. Fengal ಚಂಡಮಾರುತಕ್ಕೆ ತಮಿಳುನಾಡು ಅಕ್ಷರಶಃ ತತ್ತರಿಸಿ ಹೋಗಿದೆ. ಚೆನ್ನೈ ಸೇರಿದಂತೆ ರಾಜ್ಯದ ಹಲವು ಪ್ರದೇಶಗಳು ಜಲಾವೃತವಾಗಿವೆ. ಮನೆಗಳಿಗೆ ನೀರು ನುಗ್ಗಿ ಜನ ಪರದಾಟವನ್ನು ಮಾಡ್ತಿದ್ದಾರೆ. ಬಸ್ಸು, ರೈಲು, ವಿಮಾನಗಳ ಸಂಚಾರ ಸ್ಥಗಿತಗೊಂಡಿದೆ. ನಾಳೆ ಕೇರಳಕ್ಕೆ ರೆಡ್ ಅಲರ್ಟ್ ಘೋಷಣೆ ಆಗಿದ್ರೆ ಕರ್ನಾಟಕಕ್ಕೆ ಆರೆಂಜ್ ಅಲರ್ಟ್ ಘೋಷಣೆ ಆಗಿದೆ.
ಫೆಂಗಲ್ ಚಂಡಮಾರುತ ಉತ್ತರ ತಮಿಳು, ಪುದುಚೇರಿ ಕರಾವಳಿಗೆ ಅಪ್ಪಳಿಸಿ ಭಾರೀ ಅವಾಂತರ ಸೃಷ್ಟಿಸಿದೆ. ಸೈಕ್ಲೋನ್ ಅಬ್ಬರದಿಂದ ತೀವ್ರ ವಾಯುಭಾರ ಕುಸಿತ ಉಂಟಾಗಿದ್ದು, ಮುಂದಿನ 24 ಗಂಟೆಗಳಲ್ಲಿ ಆಂಧ್ರಪ್ರದೇಶ ಹಾಗೂ ಕರ್ನಾಟಕದ ಕೆಲವೆಡೆ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಈ ಚಂಡಮಾರುತದ ಹೊಡೆತಕ್ಕೆ ತಮಿಳುನಾಡಿನ ಹಲವು ಜಿಲ್ಲೆಗಳು ತತ್ತರಿಸಿ ಹೋಗಿವೆ. ಫೆಂಗಲ್ ಅಬ್ಬರಕ್ಕೆ ಭೀಕರ ಸಾವು ನೋವು. ಪುದುಚೇರಿ ವಿಳ್ಳುಪುರಂನಲ್ಲಿ ದಾಖಲೆ ಮಳೆ.
ಫೆಂಗಲ್ ಕರಾವಳಿಗೆ ಅಪ್ಪಳಿಸುತ್ತಿದ್ದಂತೆ ತಮಿಳುನಾಡಿನಲ್ಲಿ ಭಾರೀ ವಿನಾಶವೇ ಉಂಟು ಮಾಡಿದೆ. ವಿದ್ಯುದಾಘಾತ ಹಾಗೂ ಭೂಕುಸಿತದಿಂದಾಗಿ ಮೂವರು ಸಾವನ್ನಪ್ಪಿದ್ದಾರೆ. ಪುದುಚೇರಿಯಲ್ಲಿ ಇತಿಹಾಸದಲ್ಲೇ ಗರಿಷ್ಠ ದಾಖಲೆಯ ಅತಿ ಹೆಚ್ಚು ಪ್ರಮಾಣದ ಮಳೆಯಾಗಿದೆ. ಬರೋಬ್ಬರಿ 500 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ತಮಿಳುನಾಡಿನ ವಿಳ್ಳುಪುರಂನಲ್ಲೂ ದಾಖಲೆ ಮಳೆಯಾಗಿದೆ. ಚಂಡಮಾರುತದಿಂದಾಗಿ ಹವಾಮಾನ ಬದಲಾವಣೆಯಾಗಲಿದ್ದು, ವಿಮಾನ ಮತ್ತು ಸ್ಥಳೀಯ ರೈಲು ಓಡಾಟದ ಮೇಲೆ ಪರಿಣಾಮ ಬೀರಿದೆ. ಚೆನ್ನೈ ವಿಮಾನ ನಿಲ್ದಾಣವನ್ನು ಸದ್ಯಕ್ಕೆ ಮುಚ್ಚಿದ್ದು, ಸ್ಥಳೀಯ ರೈಲು ಸಂಚಾರ ಸ್ಥಗಿತಗೊಳಿಸಲಾಗಿದೆ. ಹಲವು ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ನಗರದ ಹಲವು ಪ್ರದೇಶಗಳು ಜಲಾವೃತ. ನೂರಾರು ಮಂದಿ ಎತ್ತರ ಪ್ರದೇಶಕ್ಕೆ ಸ್ಥಳಾಂತರ. ಚೆನ್ನೈ ಸೇರಿ ತಮಿಳುನಾಡಿನಲ್ಲಿ ಅನೇಕ ವಸತಿ ಕಾಲೋನಿಗಳು ಜಲಾವೃತಗೊಂಡಿದೆ. ರಸ್ತೆಗಳಲ್ಲಿ ನಿಲ್ಲಿಸಿದ ದ್ವಿಚಕ್ರ ವಾಹನಗಳು ಮತ್ತು ಕಾರುಗಳು ಪ್ರವಾಹದ ನೀರಿನಲ್ಲಿ ಭಾಗಶಃ ಮುಳುಗಿವೆ. ಬಹುತೇಕ ಮನೆಗಳಿಗೆ ನೀರು ನುಗ್ಗಿದ್ದು, ತಗ್ಗು ಪ್ರದೇಶಗಳಿಂದ ಜನರನ್ನು ಸ್ಥಳಾಂತರಿಸಲು ಸರ್ಕಾರವು ಪರಿಹಾರ ಕೇಂದ್ರಗಳನ್ನು ಸ್ಥಾಪಿಸಿದೆ. ಚಂಡಮಾರುತದ ಪರಿಣಾಮ ಸಮುದ್ರದಲ್ಲಿ ಅಲೆಗಳು ಪ್ರಕ್ಷುಬ್ಧವಾಗಿದ್ದು, ಬೀಚ್ಗೆ ತೆರಳದಂತೆ ಜನರಿಗೆ ನಿಷೇಧ ಹೇರಲಾಗಿದೆ. ಮರೀನಾ ಮತ್ತು ಮಾಮಲ್ಲಪುರಂ ಸೇರಿದಂತೆ ಪ್ರಸಿದ್ಧ ಬೀಚ್ಗಳಿಗೆ ಜನರ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಸೂಚನೆ ನೀಡಲಾಗಿದೆ. ಆಂಧ್ರಪ್ರದೇಶ, ಕರ್ನಾಟಕಕ್ಕೂ ಫೆಂಗಲ್ ಎಫೆಕ್ಟ್. ಚೆನ್ನೈ ಸೇರಿದಂತೆ ತಮಿಳುನಾಡಿನ ಹಲವು ನಗರಗಳು ಹಾಗೂ ಆಂಧ್ರಪ್ರದೇಶದ ಕರಾವಳಿ ಮತ್ತು ರಾಯಲಸೀಮಾ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುತ್ತಿದೆ. ಇನ್ನು ಕರ್ನಾಟಕದ ಕೊಡಗು, ಮೈಸೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ರಾಮನಗರ, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಅಲ್ಲದೆ ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿಯಿಂದಲೇ ಜಿಟಿಜಿಟಿ ಮಳೆ ಶುರುವಾಗಿದ್ದು, ಮಲೆನಾಡಿನ ವಾತಾವರಣ ಬೆಂಗಳೂರನ್ನ ಆವರಿಸಿದೆ.
ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದ ಫೆಂಗಲ್ ಎನ್ನುವಂಥ ಒಂದು ಚಂಡಮಾರುತ ಇವತ್ತು ಚೆನ್ನಾಗಿ ಅಪ್ಪಳಿಸಿದೆ. ಅದರ ಪರಿಣಾಮವಾಗಿ ಕೋಲಾರ ಜಿಲ್ಲೆಯಲ್ಲಿಯೂ ಸಹ ವಾತಾವರಣದಲ್ಲಿ ಏರುಪೇರಾಗಿ ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಬರ್ತಾ ಇದೆ, ಜೊತೆಗೆ ಅತಿ ಹೆಚ್ಚು ಚಳಿ ಆಗ್ತಾ ಇದೆ. ವಿದ್ಯಾರ್ಥಿಗಳ ಒಂದು ಆರೋಗ್ಯದ ದೃಷ್ಟಿಯಿಂದ ನಾವು ಸೋಮವಾರ ಅಂದರೆ 2ನೇ ತಾರೀಕು ಒಂದು ದಿನದ ಮಟ್ಟಿಗೆ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸ್ತಾ ಇದ್ದೀವಿ.
ಇನ್ನೂ 2 ದಿನ ಫೆಂಗಲ್ ಸೈಕ್ಲೋನ್ ಅಬ್ಬರ. ಮುಂದಿನ 48 ಗಂಟೆಗಳ ಕಾಲ ರಾಜ್ಯದಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ತಮಿಳುನಾಡು, ಆಂಧ್ರಪ್ರದೇಶ, ಪುದುಚೇರಿ, ವಿಲ್ಲುಪುರಂ, ಕಲ್ಲಕುರಿಚಿ ಮತ್ತು ಕಡಲೂರು ಸೇರಿದಂತೆ 14 ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ.
Bureau report, News18.
Ballari ಜಿಲ್ಲೆಯ ಬಾಣಂತಿಯರ ಸರಣಿ ಸಾವು ಇಡೀ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಬಾಣಂತಿಯರ ಸಾವಿಗೆ ಐವಿ ಗ್ಲೂಕೋಸ್ ಕಾರಣವಾಯ್ತಾ ಅನ್ನುವಂಥ ಸಂಶಯ ಕೂಡ ಮೂಡಿದೆ. ಈ ನಡುವೆ ಈ ಹಿಂದೆ ಐವಿ ಗ್ಲೂಕೋಸ್ ಲ್ಯಾಬ್ನಲ್ಲಿ ನಡೆಸಿದಾಗ ಲ್ಯಾಬ್ನ ಕಳ್ಳಾಟ ಈಗ ಬಯಲಾಗಿದೆಯಾ ಅನ್ನುವಂಥ ಅನುಮಾನಗಳು ಕೂಡ ಮೂಡ್ತಾ ಇದೆ. ಈ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಬಾಣಂತಿಯರ ಸಾವು ಪ್ರಕರಣ ರಾಜ್ಯಾದ್ಯಂತ ಅತಿದೊಡ್ಡ ಸುದ್ದಿಯಾಗಿದೆ. ಕೇವಲ 15 ದಿನಗಳಲ್ಲಿ 5-6 ಬಾಣಂತಿಯರು ಜೀವ ಬಿಟ್ಟಿದ್ದು ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿದೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಮಾಯಕ ಬಡ ಹೆಣ್ಣುಮಕ್ಕಳು ಪ್ರಾಣ ಚೆಲ್ಲಿದ್ದಾರೆ. ಜಗತ್ತನ್ನ ಅರಿಯದ ಕಂದಗಳು ಅಮ್ಮನ ಮಡಿಲಿಲ್ಲದೆ ಅನಾಥವಾಗಿದೆ. ಈ ಬಗ್ಗೆ ನಿಮ್ಮ News18 ನಿರಂತರವಾಗಿ ವರದಿಯನ್ನ ಬಿತ್ತರಿಸ್ತೋ ಇಡೀ ಸರ್ಕಾರವೇ ಅಲರ್ಟ್ ಆಯಿತು. ನಿನ್ನೆ ಮೀಟಿಂಗ್ ನಡೆಸಿದ ಸಿಎಂ siddaramaiah ಅಧಿಕಾರಿಗಳ ಬೆವರನ್ನ ಇಳಿಸಿ ಅಮಾನತು ಕೂಡ ಮಾಡಿದ್ರು. ಈಗ ಮತ್ತೊಂದು ಸ್ಫೋಟಕ ರಹಸ್ಯ ಹೊರಬಿದ್ದಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ deadly IV glucose supply. Tumakuru, ದಾವಣಗೆರೆಯಲ್ಲೂ ಬಾಣಂತಿಯರ ಸಾವು. ಬಳ್ಳಾರಿಯಲ್ಲಿ ಎದ್ದ ಬಾಣಂತಿಯರ ಸಾವಿನ ಬಿರುಗಾಳಿ ಇಡೀ ರಾಜ್ಯಾದ್ಯಂತ ಹಬ್ಬಿದೆ ಅನ್ನೋ ಸ್ಫೋಟಕ ರಹಸ್ಯ ಬೆಳಕಿಗೆ ಬಂದಿದೆ. ಕೇವಲ ಬಳ್ಳಾರಿ ಮಾತ್ರವಲ್ಲ, ಹಲವು ಜಿಲ್ಲೆಗಳಲ್ಲಿ ಡೆಡ್ಲಿ ಗ್ಲೂಕೋಸ್ ಅಮಾಯಕರ ಜೀವ ಹಿಂಡಿದೆ ಎನ್ನಲಾಗ್ತಿದೆ. ತುಮಕೂರು, ದಾವಣಗೆರೆಗೂ ಇದೇ ಕಳಪೆ ಗ್ಲೂಕೋಸ್ ಪೂರೈಕೆಯಾಗಿದ್ದು ಬಾಣಂತಿಯರು ಸಾವನ್ನಪ್ಪಿದ್ದಾರಂತೆ. ಈ ಎಲ್ಲ ಗೊಂದಲಗಳ ಮಧ್ಯೆ ಐವಿ ಗ್ಲೂಕೋಸ್ ಪರೀಕ್ಷೆಯಲ್ಲಿ ಅತಿ ದೊಡ್ಡ ಗೋಲ್ಮಾಲ್ ನಡೆದಿದ್ಯಾ ಅನ್ನೋ ಸಂಶಯ ಮೂಡಿದೆ. ಸ್ಟೇಟ್ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿದ ಬಳಿಕ 22 ಬ್ಯಾಚ್ನಲ್ಲಿ ಸಮಸ್ಯೆ ಕಂಡು ಬಂದಿದ್ದು ಔಷಧಿ ಬ್ಯಾನ್ ಮಾಡಲಾಗಿತ್ತು. ಇದರಿಂದ ಕಂಪನಿಗಳು ಕೋರ್ಟ್ ಮೆಟ್ಟಿಲೇರಿದ್ವು. ಆದ್ರೆ ಅಚ್ಚರಿಯ ವಿಷಯ ಅಂದ್ರೆ ಸೆಂಟ್ರಲ್ ಲ್ಯಾಬ್ನಿಂದ ಪಾಸಿಟಿವ್ ರಿಪೋರ್ಟ್ ಕೊಟ್ಟಿದ್ದು ಹತ್ತಾರು ಅನುಮಾನಕ್ಕೆ ನಾಂದಿ ಹಾಡಿದೆ. ಹೀಗಾಗಿ ಲ್ಯಾಬ್ನ ವರದಿ ಸುಳ್ಳಾಗಿದೆಯೇ ಎಂಬ ಅನುಮಾನ ಶುರುವಾಗಿದೆ.
ಇಲ್ಲ, ಅದು ಒಂದು ಇನಿಷಿಯಲಿ ನಾವು ಅವ್ರು ಬ್ಲ್ಯಾಕ್ ಲಿಸ್ಟ್ ಮಾಡಿದಾಗ ನಾವು ಎರಡು ಸ್ಯಾಂಪಲ್ ಅವ್ರು ನೆಗೆಟಿವ್ ಇದೆ ಅಂತ ಹೇಳಿ ನಾವು ಅದನ್ನು ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದು. ಅವರು ಅದರ ಪ್ರಕಾರ ಅವ್ರಿಗೆ ಸೆಂಟ್ರಲ್ ಲ್ಯಾಬ್ಗೆ ಅಪೀಲ್ ಹೋಗ್ತಾರೆ, ಅದು ರೂಲ್ಸ್ ಪ್ರಕಾರನೇ. ಅಲ್ಲಿ ಯಾವ ರೀತಿಯಾಗಿ ಅಲ್ಲಿ ಲ್ಯಾಬು ಪಾಸಿಟಿವ್ ಕೊಡ್ತಾರೆ ನಾವು, ಮತ್ತೆ ಅದು ಹೈಯರ್ ಲ್ಯಾಬ್ ಅದು, ಯಾಕಂದ್ರೆ ನಮ್ಮ ರಿಪೋರ್ಟ್ಗಿಂತ ಅವ್ರ ರಿಪೋರ್ಟ್ ಜಾಸ್ತಿ ವ್ಯಾಲಿಡಿಟಿ ಇರ್ತದೆ. ಸೊ ಏನಾಗ್ತದೆ, ಕಾನೂನು ಪ್ರಕಾರ ಕ್ರಮಗಳು ಆವಾಗ ಮುಂದೆ ತಗೊಳ್ಳೋದು ಕಷ್ಟ ಆಯಿತು.
ಗದಗದಲ್ಲಿ ಮಾಜಿ ಆರೋಗ್ಯ ಸಚಿವ ಶ್ರೀರಾಮುಲು ಸ್ಫೋಟಕ ಆರೋಪವನ್ನು ಮಾಡಿದ್ದಾರೆ. ಬ್ಯಾನ್ ಆಗಿರೋ ಔಷಧಿಯಿಂದ ಚಿಕಿತ್ಸೆ ನೀಡಿದ್ದಕ್ಕೆ ಬಾಣಂತಿಯರ ಸಾವಾಗಿದೆ. ರಾಜ್ಯದಲ್ಲಿ ಇದೇ ರೀತಿ 100ಕ್ಕೂ ಹೆಚ್ಚು ಬಾಣಂತಿಯರು ಮೃತಪಟ್ಟಿದ್ದು ಇದು ಸರ್ಕಾರದ ಪ್ರಾಯೋಜಿತ ಕೊಲೆ ಅಂತ ಕಿಡಿಕಾರಿದ್ರು.
ಇವತ್ತು ಇಷ್ಟೊಂದು ದೊಡ್ಡ ಹತ್ತತ್ರ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇಡೀ ರಾಜ್ಯದಲ್ಲಿ ಇವತ್ತು ಸಾವಾಗ್ತದೆ. ಇನ್ನೂ ಮಂದಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಅಂದ್ರೆ ಕ್ವಾಲಿಟಿ ಇಲ್ಲಾರ್ದಂಥ IV fluids ಏನು ಕೊಡ್ತಾಯಿದ್ರು ಅದನ್ನು ಯೋಗ್ಯ ಅಲ್ಲ ಅಂದೇಳಿ ಇವರೇ ಬ್ಯಾನ್ ಮಾಡ್ತಾರೆ. ನಮ್ಮ ರಾಜ್ಯ ಸರ್ಕಾರವೇ ಬ್ಯಾನ್ ಮಾಡ್ತತೆ.
ಅದೇ ಔಷಧ ಮತ್ತು ಪುನಃ ಇದನ್ನು ಕೊಡೋಂಥ ಕೆಲಸ ಆಗ್ತದೆ ಬಾಣಂತರಿಗೆ. Because of that reason only ಇಷ್ಟೊಂದು ಕೊಲೆ ಆಗಲಿಕ್ಕೆ ಇಷ್ಟೊಂದು ಸಾಯಲಿಕ್ಕೆ ಕಾರಣ, ಬಾಣಂತರ ಸಾಯಲಿಕ್ಕೆ ಕಾರಣ ಆಗುತ್ತೆ.
ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ ಆರ್ ಅಶೋಕ್ ಭೇಟಿ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣ ಸಂಬಂಧ News18 ನಲ್ಲಿ ನಿರಂತರವಾಗಿ ವರದಿಯನ್ನ ನಾವು ಪ್ರಸಾರ ಮಾಡ್ತಲೇ ಇದ್ವಿ.
ಬಾಣಂತಿಯರ ಸರಣಿ ಸಾವಿನ ಸುದ್ದಿಯನ್ನ ನಿಮ್ಮ News18 ನಿರಂತರವಾಗಿ ವರದಿ ಮಾಡ್ತಾನೆ ಇದೆ. ಇದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ವಿಪಕ್ಷ ನಾಯಕ ಆರ್ ಅಶೋಕ್ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಹೆರಿಗೆ ವಾರ್ಡ್, ಆಪರೇಷನ್ ಕೊಠಡಿ ಪರಿಶೀಲನೆ ನಡೆಸಿದ್ರು. ಬಳಿಕ ಜಿಲ್ಲಾ ಸರ್ಜನ್ ಡಾಕ್ಟರ್ ಬಸಾರೆಡ್ಡಿ ಕಚೇರಿಯಲ್ಲಿ ವೈದ್ಯರ ಜೊತೆಗೆ ಚರ್ಚೆ ನಡೆಸಿದ್ರು. ಐವಿ ಕಳಪೆ ಗುಣಮಟ್ಟದಿಂದ ಕೂಡಿದ ಕಾರಣಕ್ಕೆ ಈ ರೀತಿ ಆಯ್ತಾ ಅಥವಾ ನಿಮ್ಮ ನಿರ್ಲಕ್ಷ್ಯ ಇದೆಯಾ ಅಂತ ಪ್ರಶ್ನೆಯನ್ನು ಮಾಡಿದ್ರು. ಬಳಿಕ ಮಾತನಾಡಿರುವಂತಹ ಅವರು, ಈ ದುರಂತಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ವಾಗ್ದಾಳಿ ನಡೆಸಿದ್ರು.
ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಜೀವದ ಬೆಲೆನ ಅರ್ಥ ಮಾಡ್ಕೊಬೇಕಲ್ಲ. ನಿಮ್ಮ ಕಳಪೆ ಔಷಧಿಯಿಂದ ಸತ್ತಿರೋದು. ಇಲ್ಲಿ ನೇರವಾಗಿ ಸರ್ಕಾರ ಈ ಕಳಪೆ ಗುಣಮಟ್ಟದ ಔಷಧಿಗಳನ್ನು ಪೂರೈಕೆ ಮಾಡಿ ಇವತ್ತು ಬಾಣಂತಿಯರ ಸಾವಿಗೆ ನೇರ ಕಾರಣಕರ್ತರು ಸರ್ಕಾರನೇ.
ಐವಿ ಗ್ಲೂಕೋಸ್ನಿಂದಲೇ ಬಾಣಂತಿಯರ ಸಾವು ಅಂತ ಪ್ರಾಥಮಿಕ ವರದಿಯನ್ನ ಸರ್ಕಾರಕ್ಕೆ ನೀಡಲಾಗಿದೆ. ಸ್ಯಾಂಪಲ್ಗಳನ್ನ ಪರೀಕ್ಷೆಗಾಗಿ ಲ್ಯಾಬ್ಗೆ ಕಳಿಸಲಾಗಿದೆ. ಈ ವರದಿ ಬಂದ ಬಳಿಕ ಐವಿ ಗ್ಲೂಕೋಸ್ನ ಅಸಲಿಯತ್ತು ಗೊತ್ತಾಗಲಿದೆ. ಬಸವರಾಜ್ ಹಾರ್ನಹಳ್ಳಿ, News18 Ballari.
ಅವರೆಲ್ಲ ವೈಜ್ಞಾನಿಕ ಪರಿಹಾರಕ್ಕಾಗಿ ಹೋರಾಟವನ್ನ ಮಾಡ್ತಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಕ್ಯಾರೆ ಅಂತಿಲ್ಲ. ಹೀಗಾಗಿ ಸಂತ್ರಸ್ತರ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದ್ದು ಸರ್ಕಾರಕ್ಕೆ 15 ದಿನಗಳ ಗಡುವನ್ನ ಕೂಡ ಕೊಟ್ಟಿದ್ದಾರೆ. ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಶಾಪ್ ಕೊಟ್ಟು ಸಾಯ್ಲತ್ತಿದ್ದೇವು ನಾವು, ಸಾಯೋರಿದ್ದೆವು. ಈಗ 15 ದಿನದಿಂದ ನಾವು ಸಾಯೋರಿದ್ದೆವು.
880 ದಿನದಿಂದ ಹೋರಾಟ, ಸಿಗ್ಲಿಲ್ಲ ಪರಿಹಾರ. ಆತ್ಮಹತ್ಯೆ ಎಚ್ಚರಿಕೆ ಕೊಟ್ಟ ಕಾರಂಜ ಸಂತ್ರಸ್ತರು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 880 ದಿನ ಮನೆ ಮಠ ಬಿಟ್ಟು ಟೆಂಟ್ ಹಾಕೊಂಡು ಸ್ವಾಮಿ ಪರಿಹಾರ ಕೊಡಿ ಅಂತ ಅಂಗಲಾಚಿಸಿದ್ದಾರೆ. ಆದ್ರೆ ಇವರ ಕಣ್ಣೀರಿಗೆ ಮಾತ್ರ ಯಾವೊಬ್ಬ ಅಧಿಕಾರಿ ಕರಗೋದಿರಲಿ, ಕಣ್ಣೆತ್ತಿಯೂ ನೋಡಿಲ್ಲ. ಚುನಾವಣೆ ಸಮಯದಲ್ಲಿ ಭರವಸೆ ಕೊಟ್ಟು ಈಗ ಸೈಲೆಂಟ್ ಆಗಿದ್ದಾರೆ. ಇದೀಗ ಬೀದರ್ನ ಕಾರಂಜ ಸಂತ್ರಸ್ತರ ತಾಳ್ಮೆ ಕಟ್ಟೆ ಹೊಡೆದಿದ್ದು ಸರ್ಕಾರಕ್ಕೆ ಆತ್ಮಹತ್ಯೆ ಎಚ್ಚರಿಕೆ ಕೊಟ್ಟಿದ್ದಾರೆ.
Bidar ಜಿಲ್ಲೆಯ ನಗರ ಗ್ರಾಮೀಣ ಪ್ರದೇಶಗಳಿಗೆ ಕುಡಿಯುವ ನೀರು, ರೈತರ ಜಮೀನುಗಳಿಗೆ ನೀರಾವರಿ ಕಲ್ಪಿಸ್ತೀವಿ ಅಂತ ಅಂದಿನ ಸರ್ಕಾರ 28 ಗ್ರಾಮಗಳ ರೈತರ ಜಮೀನುಗಳನ್ನ ಸ್ವಾಧೀನ ಮಾಡಿಕೊಂಡಿತ್ತು. ರೈತರು ಕೂಡ ನಮಗೆ ಅನುಕೂಲ ಆಗುತ್ತೆ ಅಂತ 1981-82ರಲ್ಲಿ ಕಾರಂಜಾ ಡ್ಯಾಂ ನಿರ್ಮಾಣಕ್ಕೆ ಭೂಮಿ ಕೊಟ್ಟಿದ್ರು. ಆಗ ಸರ್ಕಾರ ಎಕರೆಗೆ 3,000ದಂತೆ ಪರಿಹಾರ ಕೊಟ್ಟು ಸುಮಾರು 14,500 ಎಕರೆ ಜಮೀನನ್ನ ಸ್ವಾಧೀನ ಮಾಡಿಕೊಂಡಿತ್ತು. ಆದ್ರೀಗ ಭೂಮಿ ಬೆಲೆ ಗಗನಕ್ಕೇರಿದ್ದು ಕಾರಂಜಾ ಸಂತ್ರಸ್ತರು ಈಗಿನ ಬೆಲೆಗೆ ಪರಿಹಾರ ಕೊಡಿ ಅಂತ ಅಂಗಲಾಚ್ತಿದ್ದಾರೆ.
ಈಶ್ವರ ಖಂಡ್ರೆ ಮಗನಿಗೆ ಗೆಲ್ಸ್ರಿ, ನಿಮಗೆ ಒಂದು ತಿಂಗಳದ ಮೀಟಿಂಗ್ ಕರೆದು ಮಟ್ಟಿ ನಾವು ನಿಮ್ಗೆ ಏನೋ ಬಗೆಹರಿಸಿ ಅಂತ ಹೇಳಿದ್ರು. ಇದೇ ನಮ್ಮ ಮುಖ್ಯಮಂತ್ರಿ ಸಾಹೇಬರು. ಅದು ನಾನು ಎದುರ ಮುಂದೆ ನಿಂತು ನೀವಾಗ ಮಾತಾಡಿ ಕೇಳ್ತಿರ ನನ್ನ ಮಾತು ಆಟಕ್ಕೆ ಮಾತಾಡಿದೆವು. ಅದ್ರ ಬಾದ್ ಒಂದು ವರ್ಷ ಆಯ್ತು, ಇನ್ನೂ ಏನು ಮಾಡ್ಲಕ್ಕೆ ತೆರಲ್ಲ. ಇದೆಲ್ಲ ನೋಡಿ ಮಾಡಿ ನಮ್ಗೆ ಇವ್ರು ಏನು ಕೊಡಪ್ಲೆ ಕಾಣಿಸಲ್ದು. ಸಾಪ್ ಕೊಟ್ಟು ಸಾಯ್ಲತ್ತಿದ್ದೇವು ನಾವು, ಸಾಯೋರಿದ್ದೇವು.
ಸುಮಾರು 40 ವರ್ಷದಿಂದ ಕಾರಂಜಾ ಅನ್ನದಾತರು ಪರಿಹಾರಕ್ಕಾಗಿ ಅಲಿದಾಡ್ತಿದ್ದು ಪರಿಹಾರ ಮಾತ್ರ ಸಿಕ್ಕಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಗೆಲ್ಲಿಸಿ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಸಿಎಂ ಅಭಯ ಕೊಟ್ಟಿದ್ರಂತೆ. ಆದ್ರೀಗ ಕ್ಯಾರಿ ಅಂತಿಲ್ವಂತೆ. ಹೀಗಾಗಿ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸದಿದ್ರೆ ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
40 ವರ್ಷ ಆಯ್ತು ಭೂಮಿ ಕೊಟ್ಟು, ಇವತ್ತಿಗೆ ನಮ್ಮಿಂದ ವೈಜ್ಞಾನಿಕ ಬೆಲೆ ಸಿಗಲ್ಲ ಅಂದ್ರೆ ಯಾವ ನ್ಯಾಯ ಇದೆ ರೀ ಇದು? ನಮ್ಮ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ನಾವೊಂದು 15 ದಿವಸದಲ್ಲಿ ನಾವೆಂದ ಅಧಿವೇಶನದಲ್ಲಿ ಟೈಮಲ್ಲಿ ನಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ನಾವೆಂದ ಸಿದ್ಧರಾಗಿದ್ದೀವಿ.
ಒಟ್ನಲ್ಲಿ ಮಳೆ, ಚಳಿ, ಗಾಳಿ, ಬಿಸಿಲನ್ನು ಲೆಕ್ಕಿಸದೆ ರೈತರು ಹೋರಾಟ ಮಾಡ್ತಿದ್ರೆ ಯಾವೊಬ್ಬ ಅಧಿಕಾರಿಯೂ ಅವರ ಸಮಸ್ಯೆಗೆ ಕಿವಿಗೊಡದೆ ಇರುವುದು ವಿಪರ್ಯಾಸ. ಇನ್ನಾದ್ರೂ ಸರ್ಕಾರ ಇವರ ಸಮಸ್ಯೆಗೆ ಪರಿಹಾರ ನೀಡುತ್ತಾ ಕಾದು ನೋಡಬೇಕು. Durgappa Hosamani, News18, Bidar.